ಹಾಯ್, ಹಲೋ, ನಮಸ್ತೆ. Welcome to Shruthi Ashwin vlogs in Kannada. Sorry, ಇದು ಲೇಟ್ ಪೋಸ್ಟ್. ನಾವು ಲಾಸ್ಟ್ ವೀಕಲ್ಲಿ ಬಾಳೆಹೊನ್ನೂರು, ಕುಕ್ಕೆ, ಧರ್ಮಸ್ಥಳ ಈ ಸೈಡೆಲ್ಲ trip ಹೋಗಿದ್ವಿ. ಸೊ ನಾನು ಅದನ್ನು ವೀಡಿಯೋ ಅಪ್ಲೋಡ್ ಮಾಡೋದಕ್ಕೆ ಆಗಿರಲಿಲ್ಲ. ನನಗೆ ಹುಷಾರಿರಲಿಲ್ಲ, ಕೋಲ್ಡ್ ಆಗಿಬಿಟ್ಟು ಫುಲ್ಲು ವಾಯ್ಸ್ ಹೊಟ್ಟೋಗ್ಬಿಟ್ಟಿತ್ತು. ಸೊ ಹಾಗಾಗಿ ನಾನು ಯಾವ ವೀಡಿಯೋನೂ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ ಆವಾಗಿಂದ. ನಾವಿಲ್ಲಿ ಬ್ಯಾಂಗ್ಳೂರಿಂದ ಹೊರಟಿದ್ದು ಲಾಸ್ಟ್ ಸಂಡೇ, ಅಂದರೆ 17th December ಹೊರಟಿದ್ದು. ಸೊ ಮಾರ್ನಿಂಗ್ 5 ಓ ಕ್ಲಾಕ್ಗೆ ಬೆಂಗಳೂರು ಬಿಟ್ಟಿದ್ದು ನಾವು. ಅಲ್ಲಿಂದ ಸೀದಾ ನಾವು ಆನ್ the way Chitradurga ಹತ್ರ ಇರೋ ಉಪಾಧ್ಯಾಯ ವೆಜ್ಜಲ್ಲಿ ಟಿಫನ್ ಮಾಡ್ಕೊಂಡ್ಬಿಟ್ಟು ಹಾಗೆ ಶಿವಮೊಗ್ಗ ರೂಟಿಂದ ಬಾಳೆಹೊನ್ನೂರು ಹೋಗ್ತಾ ಇದ್ದೀವಿ. ದುರ್ಗ ಬಂದ ತಕ್ಷಣ ಏನೋ ಒಂಥರ ಖುಷಿ ಆಗುತ್ತೆ, ನಮ್ಮೂರಲ್ವಾ. ಹಾಗೆ ಹೋಗ್ತಾ ಆನ್ the way ಎಳ್ನೀರು ಕಾಣಿಸ್ತು. ಸೊ ಹಾಗಾಗಿ ಗಾಡಿ ನಿಲ್ಲಿಸಿ ಸ್ವಲ್ಪ ಹೊತ್ತು ಎಳ್ನೀರೆಲ್ಲ ಕುಡ್ಬಿಟ್ಟು ಒಂದೆರಡು ಫೋಟೋ ಎಲ್ಲ ತಗೊಂಡಿದ್ದಾಯಿತು. ನೆಕ್ಸ್ಟ್ ಇಲ್ಲಿಂದ ಸೀದಾ ಹೊರಟಿದ್ದು ಬಾಳೆಹೊನ್ನೂರಿಗೆ. ನೋಡಿ, ಇವಾಗ ಬಾಳೆಹೊನ್ನೂರು ಎಂಟರ್ ಆಗ್ತಾ ಇದ್ದೀವಿ. ಒಳ್ಳೆ ಪ್ರಕೃತಿ ಮಡಿಲಲ್ಲಿ ಪ್ರಶಾಂತವಾಗಿರ್ತಕ್ಕಂಥ ಪ್ಲೇಸಲ್ಲಿ ಒಂದು ಪ್ರಾಚೀನವಾಗಿರ್ತಕ್ಕಂಥ ಮಠನ ನೋಡಲಿಕ್ಕೆ ಸಖತ್ತು ಖುಷಿ ಅನಿಸುತ್ತೆ. ಪುರಾತನ ಇತಿಹಾಸನ ಹೊಂದಿರತಕ್ಕಂಥ ಈ ರಂಭಾಪುರಿ ಪೀಠ ಪಂಚಪೀಠಗಳಲ್ಲಿ ಮೊದಲನೇ ಪೀಠ. ಪಂಚಪೀಠಗಳು ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ರಂಭಾಪುರಿ, ಉಜ್ಜಯಿನಿ, ಕೇದಾರ, ಶ್ರೀಶೈಲ ಮತ್ತು ಕಾಶಿ. ಇದರಲ್ಲಿ ರಂಭಾಪುರಿ ಪೀಠನೇ ಫಸ್ಟ್ ಪೀಠ. ತುಂಬ ವಿಶಾಲವಾಗಿರ್ತಕ್ಕಂಥ ಪ್ಲೇಸಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ರಂಭಾಪುರಿ ಮಠ. ಹಾಗೆಯೇ ಇಲ್ಲಿ ತುಂಬ ವಿದ್ಯಾರ್ಥಿಗಳು ಕೂಡ ಇದ್ದಾರೆ. ಇದು ವಿದ್ಯಾರ್ಥಿ ನಿಲಯ. ಇಲ್ಲಿ 300ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಇಲ್ಲಿ ವಿದ್ಯಾಭ್ಯಾಸನ ಮಾಡ್ತಾ ಇದ್ದಾರೆ. ಶ್ರೀ ಜಗದ್ಗುರು ರೇಣುಕಾಚಾರ್ಯರು ಈ ಪೀಠನ ಸ್ಥಾಪನೆ ಮಾಡಿದವರು. ಮಠದೊಳಗಡೆ ಎಂಟರ್ ಆಗ್ತಾ ಇದ್ದೀವಿ ಇವಾಗ. ನೋಡಿ, ಎಂಟ್ರೆನ್ಸಲ್ಲಿ ಈ ರೀತಿಯಾಗಿ ಕಾಣಿಸುತ್ತೆ. ಹುಷಾರಿಲ್ಲ, ನನ್ನ ಮುಖ ಎಲ್ಲ ದಪ್ಪ ಆಗಿಬಿಟ್ಟಿದೆ. ಇದೆ ನೋಡಿ ರಂಭಾಪುರಿ ಪೀಠ, ಬಾಳೆಹೊನ್ನೂರಲ್ಲಿರ್ತಕ್ಕಂಥ ಮೊದಲನೇ ಪೀಠ ಇದು. ಸೊ ಈ ಊರಿಗೆ ಬಾಳೆಹೊನ್ನೂರು ಅಂತ ಹೇಗೆ ಹೆಸರು ಬಂತಪ್ಪ ಅಂದರೆ, ಇಲ್ಲಿ ಬರ್ತಕ್ಕಂಥ ಭಕ್ತರಿಗೆ ನಿಮ್ಮ ಬಾಳು ಹೊನ್ನಾಗಲಿ ಅಂತೇಳಿ ಗುರುಗಳು ಹರಸ್ತಾ ಇದ್ರಂತೆ. ಅದೇ ಮುಂದೆ ಬಾಳೆಹೊನ್ನೂರು ಅಂತ ಹೇಳಿ ಆಗಿದೆ ಅಂತ ಹೇಳ್ತಾರೆ. ಹಾಗೆಯೇ ಸಂಸ್ಕೃತದಲ್ಲಿ ರಂಭಾಪುರಿ ಅಂತೇಳಿ ಕೂಡ ಇದನ್ನು ಕರೀತಾರೆ. ಅಂದರೆ ರಂಭ ಎಂದರೆ ಬಾಳೆ, ಪುರಿ ಅಂದರೆ ನಗರ ಅಂತ ಅನ್ನೋ ಅರ್ಥದಲ್ಲಿ ಇದನ್ನು ಬಾಳೆಹೊನ್ನೂರನ್ನ ರಂಭಾಪುರಿ ಅಂತ ಹೇಳಿ ಕೂಡ ಕರೀತಾರೆ. ನನ್ನ ಮಗಳು ನೋಡಿ ಇಲ್ಲಿ ಫುಲ್ಲು ಫ್ರೀಯಾಗಿ ಆಟ ಆಡ್ಕೊಂಡು ಓಡಾಡ್ಕೊಂಡು ಬರ್ತಾ ಇದ್ದಾಳೆ. ಇವಾಗ ಮಠದ ಒಳಗಡೆ ಹೋಗ್ತಾ ಇದ್ದೀವಿ. ಶ್ರೀ ಜಗದ್ಗುರು ರಂಭಾಪುರಿ ವೀರಸಿಂಹಾಸನ ಮಹಾಸಂಸ್ಥಾನ ಪೀಠ, ಬಾಳೆಹೊನ್ನೂರು. ಒಳಗಡೆ ಹೋಗ್ತಾ ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಕೂಲಾಗಿರುತ್ತೆ ಪ್ಲೇಸ್ ಇಲ್ಲಿ. ಹಾಗೆಯೇ ಇಲ್ಲಿ ಹೋದ ತಕ್ಷಣವೇ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು, ಎಲ್ಲ ಏನೇನು ಬೇಕು ಡೀಟೇಲ್ಸ್ ಎಲ್ಲ ಹೇಳಿದ್ರು. ಇಲ್ಲಿ ಅರ್ಚನೆಗೆ ಅದೆಲ್ಲ ರೆಸಿಪ್ಟ್ ಎಲ್ಲ ತಗೊಳ್ತಾ ಇದ್ದಾರೆ. ರುದ್ರಾಭಿಷೇಕ ಅದೆಲ್ಲ ಬರ್ಸಿದ್ರು, ಮತ್ತು ಅನ್ನ ಸಂತರ್ಪಣೆಗೆಲ್ಲ ಬರ್ಸಿದ್ದಾರೆ.
ನೆಕ್ಸ್ಟ್ ಇಲ್ಲಿ ಪ್ರತಿದಿನ ಅನ್ನ ಸಂತರ್ಪಣೆ ನಡೆಯುತ್ತೆ, ಅನ್ನದಾನ ನಡೀತಾನೆ ಇರುತ್ತೆ. ಪ್ರತಿದಿನ ಹೋಗಿರೋ ಭಕ್ತಾದಿಗಳಿಗಾಗಿರ್ಬೋದು, ಅಲ್ಲಿ ವಿದ್ಯಾಭ್ಯಾಸ ಮಾಡ್ತಿರೋ ವಿದ್ಯಾರ್ಥಿಗಳಿಗಾಗಿರ್ಬೋದು, ಪ್ರತಿದಿನ ಮಠದಲ್ಲೇ ಊಟದ ವ್ಯವಸ್ಥೆ ಇರುತ್ತೆ. ಸೊ ನಾವು ಕೂಡ ಅನ್ನದಾನಕ್ಕೆ ಹೆಲ್ಪ್ ಮಾಡಬೇಕು ಅಥವಾ ನಿಮ್ಮಿಂದ ಎಷ್ಟಾಗುತ್ತೆ ಅಷ್ಟು ಕೊಡಿಸ್ಬೋದು ಅಕ್ಕಿನ. ನೋಡಿ, ಇಲ್ಲಿ ಅನ್ನದಾನಕ್ಕೆ ಅಕ್ಕಿ ಸೇವೆ 30 ರೂಪಾಯಿ 1 kg ಅಕ್ಕಿಗೆ ಅಂತ ಇದೆ. ಇಲ್ಲಿ 30 ರೂಪಾಯಿ ಕೊಟ್ಟರೆ 1 ಪ್ಲೇಟ್ ಅಕ್ಕಿ ಕೊಡ್ತಾರೆ. ಅದನ್ನು ಒಳಗಡೆ ಒಂದು ಬಾಕ್ಸ್ ಇಟ್ಟಿದ್ದಾರೆ, ಅದರಲ್ಲಿ ಹಾಕಿದ್ರೆ ಅಕ್ಕಿನೂ ಕೂಡ ಅವರು ಅನ್ನದಾನಕ್ಕೆ ಬಳಸ್ಕೊಳ್ತಾರೆ. ಈ ಸೈಡಲ್ಲಿ ನೋಡ್ತಾ ಇರೋದು ರಂಭಾಪುರಿ ಈಶ್ವರ ಬುಕ್ ಸ್ಟಾಲ್ ಅಂತ ಹೇಳ್ಬಿಟ್ಟು ಇಲ್ಲಿ CDs ಮತ್ತು ಕ್ಯಾಸೆಟು, ರುದ್ರಾಕ್ಷಿಗಳು, ಏಕಮುಖಿ ರುದ್ರಾಕ್ಷಿ, ಪಂಚಮುಖಿ ರುದ್ರಾಕ್ಷಿ ಅದೆಲ್ಲ ಕೂಡ ಅಲ್ಲೇ ಸಿಗತ್ತೆ. ಹಾಗೆ ಇಲ್ಲಿ ನೋಡಿ, ಇಲ್ಲಿ ಅನ್ನದಾನಕ್ಕೆ ಅಕ್ಕಿ ಸಮರ್ಪಣೆ. ಅಲ್ಲಿಂದ ಅಕ್ಕಿ ತೊಗೊಂಡ್ಬಿಟ್ಟು ನಾವು ಈ ಬಾಕ್ಸ್ ಒಳಗಡೆ ಹಾಕಿದ್ರೆ ದಿನ ಅನ್ನದಾನಕ್ಕೆ ಇಲ್ಲಿ ಅಕ್ಕಿನ ಅವರು ಬಳಸ್ಕೊಂಡು ಅಡುಗೆ ಮಾಡ್ತಾರೆ ಡೈಲಿ. ಒಳಗಡೆ ಇರ್ತಕ್ಕಂಥ ಪ್ರಾಂಗಣ ನೋಡಿ ಎಷ್ಟು ಚೆನ್ನಾಗಿದೆ. ನಾವು ರಂಭಾಪುರಿ ಸ್ವಾಮಿಗಳನ್ನ ನೋಡಬೇಕು ಅಂದರೆ ಅವರು ಅಲ್ಲಿ ಮೇಲ್ಗಡೆ ಅಲ್ಲಿ ಇರ್ತಾರೆ, ಅವರನ್ನು ಭೇಟಿ ಕೂಡ ಆಗ್ಬೋದು. ಸೊ ನಾವು ಹೋದಾಗ ಸ್ವಾಮಿಗಳು ಇರಲಿಲ್ಲ, ಗದಗೇನೋ ಹೋಗಿದ್ರಂತೆ. ನೋಡಿ ಇಲ್ಲಿ ಹಾಗೆ ಒಳಗಡೆ ಹೋಗ್ತಾ ನಾವು ಜಗದ್ಗುರು ರೇಣುಕಾಚಾರ್ಯರ ಮಂದಿರ ಇದು. ನೆಕ್ಸ್ಟ್ ಇಲ್ಲಿ ಹೋಗ್ತಾ ಇರೋದು ವೀರಭದ್ರೇಶ್ವರ ದೇವಸ್ಥಾನಕ್ಕೆ. ನಮ್ಮ ಮನೆ ದೇವರು, ನಮ್ಮ ಅಪ್ಪಾಜಿಯವರ ಮನೆ ದೇವರಿದು.
ನಾವಿಲ್ಲಿ ನೋಡ್ತಾ ಇರೋದು ಹರಕೆ ನಂದಿ ಅಥವಾ ಉದ್ಭವ ನಂದಿ ಅಂತ ಹೇಳಿ ಕರೀತಾರೆ. ಈ ಕಂಬದಲ್ಲಿ ಯಾವುದೇ ವಿಗ್ರಹ ಮೂರ್ತಿ ಏನೂ ಕೆತ್ತಿರ್ಲಿಲ್ವಂತೆ. ಸೊ ಹಾಗಾಗಿ ಖಾಲಿ ಇರೋದ್ರಿಂದ ಈ ಮಠದ ಎರಡನೇ ಗುರುಗಳು ಈ ಕಂಬದಲ್ಲಿ ವಿಭೂತಿಯಿಂದ ಒಂದು ನಂದಿ ವಿಗ್ರಹನ ರೇಖಾಚಿತ್ರನ ಬಿಡಿಸ್ತಾರಂತೆ. ಅದು ಪ್ರತಿ ವರ್ಷ ಬೆಳೀತಾ ಬೆಳೀತಾ ಇಷ್ಟು ಮುಂದೆ ಬಂದಿದೆ ಅಂತ ಹೇಳಿ ಹೇಳ್ತಾರೆ. ಹಾಗೆಯೇ ಈ ನಂದಿ ಬೆಳೀತಾ ಬೆಳೀತಾ ಅದರ ಎರಡು ಕಣ್ಣು, ಒಂದು ಕಣ್ಣು ಮಾತ್ರ ಕಾಣಿಸ್ತಾ ಇದೆ, ಅದರ ಎರಡು ಕಣ್ಣು ಕಾಣಿಸುತ್ತಲ್ಲ, ಆವಾಗ ಆ ಗುರುಗಳು ಮತ್ತೆ ಈ ಪೀಠಕ್ಕೆ ಅಧ್ಯಕ್ಷರಾಗಿ, ಪೀಠಾಧ್ಯಕ್ಷರಾಗಿ ಬರ್ತೀನಿ ಅಂತ ಹೇಳಿ ಹೇಳಿದಾರಂತೆ. ಹಾಗೆ ಈ ನಂದಿಯಲ್ಲಿ ತಾವು ಏನೇ ಕೆಲಸ ಆಗಬೇಕು ಅಂದರೂ ಹರಕೆ ಕಟ್ಕೊಂಡ್ರೆ ಅದೆಲ್ಲ ಈಡೇರುತ್ತೆ ಅಂತಲೂ ಹೇಳ್ತಾರೆ. ಹಾಗೆ ಇಲ್ಲಿನ ವೀರಭದ್ರೇಶ್ವರ ಸ್ವಾಮಿ ಅವರ ದರ್ಶನ ಕೂಡ ಮಾಡ್ಕೊಂಡ್ವಿ. ಇಲ್ಲಿ ಎರಡನೇ ಗುರುಗಳು ಕೆತ್ತಿರೋದಂತೆ. ಇವಾಗಿರೋ ಗುರುಗಳು ಇಲ್ಲಿ 121ನೇ ಗುರುಗಳು. ಈ ದೇವಸ್ಥಾನಕ್ಕೆ ಎಷ್ಟೋ ವರ್ಷಗಳ ಇತಿಹಾಸ ಇದೆ ಅನ್ನೋದು ಇದರಿಂದನೇ ಗೊತ್ತಾಗತ್ತೆ ಅಲ್ವಾ? ನೋಡಿ, ಹೀಗೆ ಈ ದೇವಸ್ಥಾನದ ಇತಿಹಾಸನ ಹೇಳ್ತಾ ಹೋದರೆ ಇನ್ನೂ ತುಂಬಾ ಇದೆ. ಇಲ್ಲಿ ನೋಡ್ತಾ ಇರೋದು ನಾವು ಭದ್ರಕಾಳಿ ಅಮ್ಮನವರು. ವೀರಭದ್ರೇಶ್ವರ ಸ್ವಾಮಿ ಎಲ್ಲಿ ಪೂಜಿಸಲ್ಪಡ್ತಾರೋ ಅಲ್ಲಿ ಭದ್ರಕಾಳಿ ಅಮ್ಮನವ್ರಿಗೂ ಕೂಡ ಪೂಜೆ ಆಗಲೇಬೇಕು ಅಂತಾರೆ. ಸೊ ಹಾಗಾಗಿ ವೀರಭದ್ರೇಶ್ವರ ದೇವಸ್ಥಾನ ಎಲ್ಲಿರುತ್ತೋ ಅಲ್ಲೆಲ್ಲ ಅಮ್ಮನವ್ರ ದೇವಸ್ಥಾನ ಇದ್ದೇ ಇರುತ್ತೆ. ಇದು ವೀರಭದ್ರೇಶ್ವರನ ದೇವಸ್ಥಾನ, ಪಕ್ಕದಲ್ಲೇ ಭದ್ರಕಾಳಿ ಅಮ್ಮನವ್ರ ದೇವಸ್ಥಾನ ಕೂಡ ಇಲ್ಲಿ ಈ ರೀತಿಯಾಗಿದೆ. ಹಾಗೆಯೇ ಈ ದೇವಸ್ಥಾನದ ಹಿಂಭಾಗದಲ್ಲಿ ಅಲ್ಲಿ ಹಿಂದೆ ಇಲ್ಲಿ ನೋಡ್ತಾ ಇರೋ ಎಲ್ಲ ಇಲ್ಲಿ ಶಿವಲಿಂಗಗಳನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅಂದರೆ ಇಲ್ಲಿ ಇರ್ತಕ್ಕಂಥ ಪೀಠಾಧ್ಯಕ್ಷರು ಯಾರ್ಯಾರು ಲಿಂಗೈಕ್ಯರಾಗಿರ್ತಾರೋ ಅವರ ನೆನಪಿನಲ್ಲಿ ಇಲ್ಲಿ ಲಿಂಗಗಳನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. 104 ಲಿಂಗಗಳನ್ನ ನೋಡ್ಬೋದು. ಮತ್ತು 15 ಜನರ ಜೀವನ್ ಮುಕ್ತಿ ಸ್ಥಳ ಅಂತ ಕೂಡ ಇದೆ ಕೆಳಗಡೆ. ಅಂದರೆ ಆ 15 ಜನ ಸ್ವಾಮಿಗಳು ಕೂಡ ಇಲ್ಲೇ ಲಿಂಗೈಕ್ಯರಾಗಿದ್ದರು. ಸೊ ಅವರ ಅಂದರೆ ಜೀವಂತ ಸಮಾಧಿ ಆಗಿದ್ದವರು, ಅವರ ಸಮಾಧಿಗಳನ್ನ ಕೂಡ ಅಲ್ಲೇ ನಾವು ಕೆಳಗಡೆ ನೋಡ್ಬೋದು. ಅದನ್ನು ಜೀವನ್ ಮುಕ್ತಿ ಸ್ಥಳ ಅಂತೇಳಿ ಕೂಡ ಕರೀತಾರೆ. ಸೊ ಇಲ್ಲೆಲ್ಲ ಲಿಂಗಗಳನ್ನ ನೋಡ್ತಿದ್ದೀವಲ್ಲ, ಇದೆಲ್ಲ ಅವರ ನೆನಪಿನಲ್ಲಿ ಕಟ್ಟಿರ್ತಕ್ಕಂಥದ್ದು. ಇಲ್ಲಿ ನೋಡ್ತಾ ಇರೋದು ನಾವು ಚೌಡೇಶ್ವರಿ ಅಮ್ಮನವರ ದೇವಸ್ಥಾನ, ಶಕ್ತಿ ಮಾತೆ ಚೌಡೇಶ್ವರಿ ದೇವಸ್ಥಾನ. ಹಾಗೆಯೇ ಇದು ಪ್ರಸಾದ ನಿಲಯ. ನಾನು ಒಳಗಡೆ ಎಲ್ಲ ವಿಡಿಯೋ ಮಾಡೋಕ್ಕಾಗಲಿಲ್ಲ. ನೋಡಿ ಎಷ್ಟು ದೊಡ್ಡ ಪ್ರಾಂಗಣ ಇದೆ, ತುಂಬ ವಿಶಾಲವಾಗಿದೆ ಪ್ಲೇಸು. ಈ ಇಷ್ಟು ವಿಷಯಗಳು ಅಂದರೆ ಬಾಳೆಹೊನ್ನೂರು ಬಗ್ಗೆ ನನಗೆ ತಿಳಿದಿರ್ತಕ್ಕಂಥ ವಿಷಯಗಳನ್ನ ನಾನು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ವಿಡಿಯೋ ಹೇಗೆ ಅನ್ನಿಸ್ತು, ಇಷ್ಟ ಆಯಿತಾ ಎಲ್ಲ ಕಮೆಂಟ್ ಮಾಡಿ ತಿಳಿಸಿ.
ಹೀಗೆ ಬಾಳೆಹೊನ್ನೂರಿನ ಸಂಪೂರ್ಣ ದರ್ಶನನ ಚೆನ್ನಾಗಿ ಮಾಡ್ಕೊಂಡ್ಬಿಟ್ಟು ಅಲ್ಲಿ ಪ್ರಸಾದ ಎಲ್ಲ ತೊಗೊಂಡ್ಬಿಟ್ಟು ನೆಕ್ಸ್ಟ್ ನಾವು ಹೊರನಾಡು ಕಡೆ ಹೋಗ್ತಾ ಇದ್ದೀವಿ. ನಮ್ಮ ಕಡೆ ಎಲ್ಲ ಬರೀ ಬಿಲ್ಡಿಂಗು, ವೆಹಿಕಲ್ಸ್ ಇದಿಷ್ಟೇ ಕಾಣ್ತಾ ಇರುತ್ತೆ ರೋಡಲ್ಲಿ ಹೋಗ್ತಾ. ಬಟ್ ಇಲ್ಲಿ ನೋಡ್ತಾ ಇದ್ರೆ ಎಷ್ಟು ಗ್ರೀನರಿ, ಎಷ್ಟು ಚೆನ್ನಾಗಿರುತ್ತೆ ಸೌಂದರ್ಯ ನೋಡೋದಕ್ಕೆ. ಹಾಗೆ ಪ್ರಕೃತಿ ಎಲ್ಲ ನೋಡ್ಕೊತ ನೋಡ್ಕೊತ ಹೊರನಾಡು ಬಂದು ತಲುಪಿದ್ವಿ. ನೋಡಿ, ಹೊರನಾಡು ಅಂತೂ ಅದು ಇಲ್ಲಿ ವಿಡಿಯೋದಲ್ಲಿ ಅಷ್ಟು ಚೆನ್ನಾಗಿ ಕಾಣಿಸುತ್ತೋ ಇಲ್ಲೋ ಗೊತ್ತಿಲ್ಲ, ಹಾಗೆ ನೋಡ್ಲಿಕ್ಕಂತೂ ಹಬ್ಬ ಕಣ್ಣಿಗೆ. ನೋಡಿ, ಹೊರನಾಡು ಎಷ್ಟು ಚೆನ್ನಾಗಿದೆ ಅಲ್ವಾ? ಫುಲ್ಲು ಗ್ರೀನರಿ ಹೊರಗಡೆ ನೋಡ್ತಾ. ಒಳಗಡೆ ದೇವಸ್ಥಾನದ ಒಳಗಡೆ ಫೋಟೋ ತೆಗಿಯೋಂಗಿಲ್ಲ, ವಿಡಿಯೋ ಮಾಡೋ ಹಾಗಿಲ್ಲ. ಸೊ ಹಾಗಾಗಿ ಹೊರಗಡೆಯಿಂದನೇ ದೇವ್ರು ಕಾಣಿಸುತ್ತೆ, ತೋರಿಸಿದ್ದೀನಿ. ದರ್ಶನ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ನೆಕ್ಸ್ಟು ನಾವು ಕಟೀಲ್ಗೆ ಹೋಗ್ತಾ ಇದ್ದೀವಿ. ಹಾಗೆ ದಾರಿ ಮಧ್ಯದಲ್ಲಿ ನಾವು ಶೂಟಿಂಗ್ ಕೂಡ ನೋಡಿದ್ವಿ. ಶೂಟಿಂಗ್ ನಡೀತಾ ಇತ್ತು ಇಲ್ಲಿ, ಬಟ್ ನಮ್ಮ ಕಾರ್ ಮುಂದೆ ಬಂದುಬಿಡ್ತು, ಇಳಿದು ಹೋಗಲಿಲ್ಲ ನಾವು. ಈ ಕಾಂತಾರ ಆ್ಯಕ್ಟರ್ಸು ಒಂದಿಬ್ಬರು ಮೂವರನ್ನ ನೋಡಿದ್ವಿ, ಬಟ್ ಇಳಿದು ಹೋಗಿ ಏನು ನೋಡಲಿಲ್ಲ, ಹಾಗೆ ಬಂದುಬಿಟ್ವಿ. ನೆಕ್ಸ್ಟ್ ಇಲ್ಲಿ ಕಳ್ಸದ ಮೇಲೇ ಕಟೀಲ್ಗೆ ಹೋಗೋದು. ಸೊ ಕಳಸನ ಸ್ಕಿಪ್ ಮಾಡಬೇಕಾಯ್ತು, ಟೈಮ್ ಸಾಕಾಗಲಿಲ್ಲ ಅಂತ. ಹೊರಗಡೆಯಿಂದ ದೇವಸ್ಥಾನದ ಅದು ರೋಡ್ನ ನೋಡ್ಬೋದು. ಅಲ್ಲಿ ಮೆಟ್ಲುಗಳು ಕಾಣಿಸ್ತಾ ಇದೆಯಲ್ವಾ ಎದುರುಗಡೆ, ಅದೇ ಕಳಸೇಶ್ವರ ದೇವಸ್ಥಾನ. ಹಾಗೆಯೇ ನಾವು ಕಟೀಲ್ಗೆ ಹೋಗೋ ಅಷ್ಟರಲ್ಲಿ ಸ್ವಲ್ಪ ಕತ್ಲಾಗ್ಬಿಟ್ಟಿತ್ತು ಆಲ್ರೆಡಿ.
ಕಷ್ಟಪಟ್ಟು ಹಾಕ್ತೀನಿ ಬಂದಿದ್ದು. ಯಾವ
ಅನ್ನೋ ಸೈಡಲ್ಲಿರುವ. ಹಾಗೆ ಕಟೀಲಿಗೆ ಬಂದಾಯಿತು. ಇವಾಗ ಹೊರಗಡೆ ಯಕ್ಷಗಾನ ಕೂಡ ನಡೀತಾ ಇತ್ತು. ನಾವು ಪ್ರತಿ ಸಲ ಬಂದಾಗೂ ಏನಾದರೂ ಒಂದು ಸ್ಪೆಷಲ್ ನಡೀತಾನೇ ಇರುತ್ತೆ ಇಲ್ಲಿ. ಲಾಸ್ಟ್ ಟೈಮ್ ಕೂಡ ಏನೋ ರಥೋತ್ಸವ ಇತ್ತು. ಹಾಗೆ ಇಲ್ಲಿ ಒಳಗಡೆ ಬಂದುಬಿಟ್ಟು ಸೇವಾ ಕೌಂಟರಲ್ಲಿ ರೆಸಿಪ್ಟ್ ಎಲ್ಲ ತೊಗೊಂಡ್ವಿ, ಪೂಜೆದು ಪ್ರಸಾದದ್ದು ಎಲ್ಲ. ಇಲ್ಲಿ ವಿವರ ಎಲ್ಲ ಹಾಕಿದ್ದಾರೆ ನೋಡಿ, ಸೇವಾ ವಿವರ, ಏನೇನು ಪೂಜೆಗೆ ಎಷ್ಟೆಷ್ಟಾಗತ್ತೆ ಎಲ್ಲ ಹಾಕಿದ್ದಾರೆ.
ದೇವಸ್ಥಾನದ ಒಳಗಡೆ ಅಂತೂ ತುಂಬ ಚೆನ್ನಾಗಿರುತ್ತೆ ನೋಡಲಿಕ್ಕೆ. ನೋಡಿ, ಸಂಜೆ ಆಗಿರೋದ್ರಿಂದ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇದೆ. ನಂದಿನಿ ನದಿನ ನೋಡ್ಬೋದು ನಾವಿಲ್ಲಿ. ಹೀಗೆ ಕಟೀಲಲ್ಲೆಲ್ಲ ದೇವಿ ದರ್ಶನನೆಲ್ಲ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಹೊತ್ತು ಯಕ್ಷಗಾನ ಕೂಡ ನೋಡಿ ಇಲ್ಲೇ ಸ್ಟೇ ಆದ್ವಿ ನಾವು. ಇಲ್ಲೇ ರೂಮ್ ತೊಗೊಂಡ್ಬಿಟ್ಟು ಉಳ್ಕೊಂಡು ನೆಕ್ಸ್ಟು ಮಾರ್ನಿಂಗ್ ನೆಕ್ಸ್ಟ್ ಬೇರೆ ಊರಿಗೆ ಹೋಗಿದ್ದೆ. ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ನೀವು ನೋಡ್ಬೋದು. ಹಾಗೆಯೇ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ.
ನಮಗೆ ಬೇಕೋ ಬೇಡವೋ? ಈಗ ಆದದ್ದದೇ. ಸಾಮಾನ್ಯವಾದಂತಹ ಒಂದು ನೊರಜು ಬಡವಾಗ್ನಿಯನ್ನೇ ನಂದಿಸ್ತೇನೆ ಎಂಬ ಹಾಗೆ ಹೋದರೆ ಅದು ನರಜಿನ ಮರುಳಾಟವೇ ಅಲ್ವೇ ಹೇಳು? ಸಾಮಾನ್ಯವಾದಂತಹ ಇರುವೆಯೊಂದು ದೊಡ್ಡದಾದಂತಹ ಮೇರು ಪರ್ವತವನ್ನೇ ಕಚ್ಚಿ ಹಿಮ್ಮೆಟ್ಟಿಸ್ತೇನೆ ಎಂಬ ಹಾಗೆ ಹೋದರೆ ಇರುವೆಗೆ ಮರುಳಾಟ ಅಂತ ಹೇಳ್ತೇವೆ. ಅದೇ ರೀತಿಯಲ್ಲಿ ಆ ರಾಮಭದ್ರನನ್ನು, ಮರ್ಯಾದಾ ಪುರುಷೋತ್ತಮನಾದಂತಹ ರಾಮನನ್ನು ಯುದ್ಧದಲ್ಲಿ ಹಿಮ್ಮೆಟ್ಟಿಸ್ತೇನೆ, ಅವನನ್ನು ನಿವಾರಿಸ್ತೇನೆ, ಅವನನ್ನು ಗೆಲ್ತೇನೆ. ಇಂದು ರಾಮನ ರಣದಿ ಕೆಡಹದೆ ಹಿಂದು ಮುಂದೆ ನಾದನಾದರೆ ತಂದೆ ತಾಯಿಗಳಿಗೆ ಜನಿಸಿದ ಪುಣ್ಣನಲ್ಲ ಎಂಬ ಘೋಷವಾಕ್ಯವನ್ನು ಹೇಳಬೇಕು ಅಂತಾದ್ರೆ ರಾಮನ ಯೋಗ್ಯತೆಯನ್ನು ನೀನು ತಿಳಿಯಿಲ್ಲ ಅಪ್ಪಯ್ಯ. ರಾಮ ಅಂದ್ರೆ ಯಾರು, ರಾಮನಾಮದ ಯೋಗ್ಯತೆಯನ್ನು ಅನ್ನುವುದನ್ನು ನಾವು ಕರ್ಣಾಕರ್ಣಿಕೆಯಲ್ಲಿ ಕೇಳಿದ್ದೇವೆ. ರಾಮ ಹುಟ್ಟುವುದಕ್ಕಿಂತ ಸಾವಿರ ಸಾವಿರ.